ಈ ಪುರಾಣದಲ್ಲಿ ಹೇಳದಂತಹ ಬುದ್ಧ ವಿಷ್ಣುವಿನ ಅವತಾರವಾದಂತಹ ಯಾವ ಬುದ್ಧ ಇದೆ ಆ ಬುದ್ಧ ಮತ್ತೆ ಅದೇ ರೀತಿಯಾಗಿ ಗೌತಮ ಬುದ್ಧ ಇಬ್ರು ಕೂಡ ಬೇರೆ ಬೇರೆನಾ, ಇಬ್ರು ಕೂಡ ಒಂದೇನಾ ಅಂತ ಬಹಳಷ್ಟು ಜನಕ್ಕೆ ಡೌಟ್ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಇಬ್ರು ಕೂಡ ಬೇರೆ ಬೇರೆನೆ ಅಂತ ಬಹಳಷ್ಟು ಜನ ಅನ್ಕೊಂಡಿರ್ತಾರೆ. ಯಾಕೆ? ಈ ಬೌದ್ಧ ಮತದಲ್ಲಿ ಏನ್ ಹೇಳ್ತಾರೆ, ಬೌದ್ಧ ಮತದಲ್ಲಿ ವೇದಗಳೆಲ್ಲವೂ ಕೂಡ ಸುಳ್ಳು ಅಂತ ಹೇಳ್ತಾರೆ. ಮತ್ತೆ ಎಲ್ಲವೂ ಕೂಡ ಕ್ಷಣಿಕ, ಒಂದೇ ಕ್ಷಣ ಇರೋದು, ಒಂದು ಕ್ಷಣ ಬಿಟ್ಟು ಯಾವ್ದೇ ಈ ವಸ್ತುಗಳು ನೋಡ್ತಿದ್ದಾರೆ, ಈ ಪುಸ್ತಕ ಆಗ್ಲಿ ನಾವಾಗ್ಲಿ ಎಲ್ಲರೂ ಕೂಡ ಒಂದೊಂದೇ ಕ್ಷಣ ಇರುವಂತಹದ್ದು ಅಂತ ಹೇಳ್ತಾರೆ. ಎಲ್ಲವೂ ಕೂಡ ಶೂನ್ಯ ಅಂತ ಹೇಳ್ತಾರೆ. ಈ ರೀತಿಯಾಗಿ ಉಲ್ಟಾ ಹೇಳುವಂತಹ ಆ ಬೌದ್ಧ ಮತ ಹಿಂದೂ ದೇವರಾದಂತಹ ವಿಷ್ಣುವಿನ ಅವತಾರ ಹೇಗ್ ತಾನೇ ಆಗ್ಲಿಕ್ಕೆ ಸಾಧ್ಯ, ಅದರಿಂದ ಇಬ್ರು ಕೂಡ ಬೇರೆ ಬೇರೆ ಅಂತ ಬಹಳಷ್ಟು ಜನಕ್ಕೆ ಅನ್ಸುತ್ತೆ. ನಾನು ಕೂಡ ಹಾಗೆ ಅನ್ಕೊಂಡಿದ್ದೆ. ತದನಂತರ ಅದರ ಆ, ಸಂಶೋಧನೆ ಮಾಡ್ತಾ ಅಂತ ಹೇಳಿದ್ರೆ ಓದ್ತಾ ಓದ್ತಾ ಭಾಗವತದಲ್ಲಿ ಒಂದು ಶ್ಲೋಕ ಬರುತ್ತೆ ಬುದ್ಧನ ಬಗ್ಗೆ, ಬೌದ್ಧಾವತಾರದ ಬಗ್ಗೆ ಶ್ಲೋಕ ಬರುತ್ತೆ. ಹಾಗಾಗಿ ಅಲ್ಲಿ ನೋಡೋಣ, ಟ್ಯಾಲಿ ಮಾಡಿ ನೋಡೋಣ ಅಂತ. ಅದರಲ್ಲಿ ಏನಂತ ಬರುತ್ತೆ, ಕಲೋ ಸಂಪ್ರವೃತ್ತೋ ಸಮ್ಮೋಹಾಯ ಸುರದ್ವಿಷಾಂ ಬುದ್ಧೋ ನಾಮ್ನ ಜಿನಸುತಃ ಕೀಕಟೇಶು ಭವಿಷ್ಯತಿ ಅಂತ. ಬುದ್ಧನ ಅವತಾರ ಯಾಕಾಗಿದೆ ನಿಜವಾಗ್ಲು ಅಂತ ಹೇಳಿದ್ರೆ, ಈ ಎಲ್ಲರೂ ಕೂಡ ದುಷ್ಟ ಜನರು ಯಾರಿದ್ದಾರೆ ಅವರೆಲ್ಲರೂ ಕೂಡ ವೇದಗಳನ್ನ ತಿಳ್ಕೊಂಡು ಇನ್ನೂ ಸಜ್ಜನರಿಗೆ ಕಷ್ಟವನ್ನು ಮಾಡ್ತಿದ್ರು. ದೈತ್ಯರು ಸಜ್ಜನರಿಗೆ ಕಷ್ಟವನ್ನೇ ಕೊಡ್ತಿದ್ರು. ಹಾಗಾಗಿ ಅವರನ್ನ ಮೋಹಗೊಳಿಸ್ಲಿಕ್ಕೋಸ್ಕರ ಈ ವೇದಗಳೆಲ್ಲವೂ ಕೂಡ ಸುಳ್ಳು ಅಂತ ಹೇಳಿ ಅವತಾರವನ್ನು ಮಾಡಿದ್ದು. ಅವತಾರದ ಉದ್ದೇಶವೇ ಅದು. ಬೇರೆ ಬೇರೆ ಅವತಾರಗಳಿಗೆ ಬೇರೆ ಬೇರೆ ಉದ್ದೇಶಗಳಿರುತ್ತೆ. ಒಂದೊಂದಕ್ಕೆ ಶತ್ರು ಸಂಹಾರ ಉದ್ದೇಶ ಆಗಿರ್ಬೋದು, ಮತ್ತಿನ್ನೊಂದಕ್ಕೆ ಜ್ಞಾನವನ್ನು ಪ್ರಸಾರ ಮಾಡೋದು ಉದ್ದೇಶ ಆಗಿರ್ಬೋದು. ಇದನ್ನ ಮೋಹಗೊಳಿಸೋದೇ ಉದ್ದೇಶ. ಅದು ದುಷ್ಟ ಜನರು ಯಾರಿದ್ರು ದೈತ್ಯರು, ಅವರೆಲ್ಲರಿಗೂ ಕೂಡ ಈ ವೇದಗಳೆಲ್ಲವೂ ಕೂಡ ಸುಳ್ಳು ಅಂತ ಹೇಳಿ ಅವರಿಗೆ ನಂಬಿಕೆ ಬರೋ ರೀತಿ ಮಾಡುವಂತ, ಅದೇ ನಂಬಿಕೆ ಬರಸ್ಲಿಕ್ಕೋಸ್ಕರವಾಗಿ ಈ ಬೌದ್ಧಾವತಾರ ಆಗಿದ್ದು ಅಂತ. ಹಾಗಾಗಿ ಸುರದ್ವಿಷಾಂ ಯಾರು ದೈತ್ಯರಿದ್ದಾರೆ ಅವರೆಲ್ಲರಿಗೂ ಕೂಡ ಮೋಹಗೊಳಿಸ್ಲಿಕ್ಕೋಸ್ಕರವಾಗಿ ಈ ಬೌದ್ಧಾವತಾರ ಆಯ್ತು. ಎಲ್ಲಿ ಆಯ್ತು? ಬುದ್ಧೋ ನಾಮ್ನ ಜಿನಸುತಃ ಕೀಕಟೇಶು ಭವಿಷ್ಯತಿ ಅಂತ ಹೇಳಿ ಭಾಗವತದಲ್ಲಿ ಮೊದಲನೇ ಸ್ಕಂದದಲ್ಲಿ ಮೂರನೇ ಅಧ್ಯಾಯದಲ್ಲಿ ಬರುತ್ತೆ. ಯಾವುದು? ಬುದ್ಧ ಅನ್ನಂತಹ ಜಿನನ ಮಗ ಬುದ್ಧ ಅಂತ. ಜಿನ ಅಂದ್ರೆ ಏನು? ಹಾಗಾಗಿ ಬುದ್ಧನ ಮಗ, ಬುದ್ಧನ ತಂದೆ ಯಾರು ಅಂತ ಹೇಳಿದ್ರೆ ಜಿನ ಅಂತ ಭಾಗವತದಲ್ಲಿ ಹೇಳಿದೆ. ಹಾಗಾದ ತಕ್ಷಣ ಈ ಗೌತಮ ಬುದ್ಧ ಇದಾನಲ್ಲ, ಅವರ ತಂದೆ ಯಾರು ಅಂತ ಹೇಳಿ ಗೂಗಲ್ ಮಾಡಿ ನೋಡಿದಾಗ ಗೊತ್ತಾಯ್ತು ಅವರ ತಂದೆ ಯಾರು, ಬುದ್ಧನ ತಂದೆ ಶುದ್ಧೋಧನ ಅಂತಿದೆ. ಹಾಗಾದ್ರೆ ಇಬ್ರು ಕೂಡ ಬೇರೆ ಬೇರೆನೆ ಆಗಿರ್ಬೇಕು ಅಂತ ಹೇಳಿ ನಾನು ಕೂಡ ಅನ್ಕೊಂಡೆ. ಹಿಂದೆ ಒಬ್ರು ಬಹಳ ದೊಡ್ಡ ಪಂಡಿತರಾದಂತಹ ಯಾರು ಬನ್ನಂಜೆ ಗೋವಿಂದಾಚಾರ್ಯ ಅವರು ಹೇಳೋದನ್ನು ಕೇಳಿದ್ದೆ, ಬುದ್ಧ ಮತ್ತೆ ಈ ಗೌತಮ ಬುದ್ಧ ಇಬ್ರು ಕೂಡ ಒಂದೇ ಅಂತ. ಗೌತಮ ಬುದ್ಧ ಮತ್ತೆ ಭಗವಂತನ ಅವತಾರವಾದಂತಹ ಬುದ್ಧ ಎರಡೂ ಕೂಡ ಒಂದೇ ಅಂತ ಅವ್ರು ಹೇಳೋದನ್ನು ಕೇಳಿದ್ದೆ. ಹಾಗಾಗಿ ತದನಂತರ ಇದನ್ನ ನೋಡಿದಾಗ ಇವರ ತಂದೆ ಬೇರೆ, ಗೌತಮ ಬುದ್ಧನ ತಂದೆ ಶುದ್ಧೋಧನ, ಭಾಗವತದಲ್ಲಿ ಹೇಳಿದಂತಹ ಬುದ್ಧನ ತಂದೆ ಜಿನ ಅಂತಿದೆ. ಹಾಗಂದ್ರೆ ಇಬ್ರು ಕೂಡ ಬೇರೆ ಬೇರೆ, ಆಚಾರ್ಯರೇ ತಪ್ಪು ಹೇಳಿರ್ಬೇಕು ಅಂತ. ಎಷ್ಟು ಮೂರ್ಖತನ, ಅಷ್ಟು ಓದಿರುವಂತಹ ಬನ್ನಂಜೆ ಗೋವಿಂದಾಚಾರ್ಯರು, ಏನೂ ಓದಿಲ್ದಿರುವಂತಹ ನಾನು, ಅವ್ರು ತಪ್ಪು ಹೇಳ್ತಿದ್ದಾರೆ ಅಂತ. ಅವ್ರು ಎಷ್ಟು ರಿಸರ್ಚ್ ಮಾಡಿರ್ತಾರೆ, ಯಾವುದೇ ಪುರಾಣಕ್ಕೆ ಪುರಾಣಕ್ಕಾಗ್ಲಿ ಎಲ್ಲದಕ್ಕೂ ತಕ್ಷಣ ಅರ್ಥವನ್ನು ಹೇಳಲಿಕ್ಕೆ ಬರೋದಿಲ್ಲ, ಯಾಕೆಂದ್ರೆ ವಿರೋಧಗಳಿರುತ್ತೆ. ಅದಕ್ಕೆ ಸಮಗ್ರವಾಗಿ ಯಾರು ತಿಳ್ಕೊಂಡಿರ್ತಾರೋ ಅವ್ರು ಕರೆಕ್ಟಾಗಿ ಅರ್ಥವನ್ನು ಹೇಳಲಿಕ್ಕೆ ಸಾಧ್ಯ. ಹಾಗೆ ವೇದಕ್ಕೂ ಅರ್ಥ ಹೇಳಬೇಕು ಅಂತ ಹೇಳಿದ್ರೆ ಮೊದಲು ಪುರಾಣಗಳನ್ನೆಲ್ಲವನ್ನೂ ಕೂಡ ಓದಿ ತದನಂತರ ವೇದಕ್ಕೂ ಅರ್ಥ ಹೇಳಕ್ ಹೋದ್ರೆ ಆಗ ಸರಿಯಾಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಗೊಂದಲಗಳಾಗುತ್ತೆ ಅಂತ. ಹಾಗಾಗಿ ಅವ್ರು ಹೇಳ್ತಾರೆ ಏನು ಅಂತ ಹೇಳಿದ್ರೆ, ಅವರು ಹೇಳಿದ್ದು ತಪ್ಪಾಯ್ತಲ್ಲ ಅಂತ ನಂಗೆ. ಹಂಗೆ ಒಂದಿಷ್ಟು ದಿನ ಕಳೀತು. ಅದಾದ ನಂತರ ಮತ್ತೊಂದು ವಿಡಿಯೋ ನನಗೆ ಕಣ್ಣೆದುರಿಗೆ ಬಿತ್ತು. ಅದರಲ್ಲಿ ಬನ್ನಂಜೆ ಗೋವಿಂದರು ಬಹಳ ಸ್ಪಷ್ಟವಾಗಿ ನಿರೂಪಣೆ ಮಾಡಿದ್ದಾರೆ. ಜಿನ ಅಂತಂದ್ರೆ ಯಾರು ಅಂತ ಹೇಳಿದ್ರೆ ಶುದ್ಧೋಧನ, ಗೌತಮ ಬುದ್ಧನ ತಂದೆ ಮತ್ತೆ ಯಾವ ವಿಷ್ಣುವಿನ ಅವತಾರವಂತ ಬುದ್ಧ ಇದ್ದಾನೆ ಅವನ ತಂದೆ ಇಬ್ರು ಕೂಡ ಒಂದೇ. ಹಾಗಾದ್ರೆ ಭಾಗವತದಲ್ಲಿ ಗೌ ವಿಷ್ಣುವಿನ ಅವತಾರ ಆದಂತಹ ಯಾವ ಬುದ್ಧ ಇದ್ದಾನೆ ಅವನ ತಂದೆ ಹೆಸರು ಜಿನ ಅಂತ ಹೇಳಿದ್ದಾರೆ. ಈ ಗೌತಮ ಬುದ್ಧನ ತಂದೆ ಹೆಸರು ಶುದ್ಧೋಧನ ಅಂತಿದೆಯಲ್ಲ ಅಂತ ಹೇಳಿದ್ರೆ, ಅದಕ್ಕೆ ಜಿನ ಅಂತ ಹೇಳಿದ್ರೆ ಜಯಿಸಿದವನು ಅಂತ, ಇಂದ್ರಿಯಗಳನ್ನ ಜಯಿಸಿದವನು ಅಂತ. ಅದರಿಂದ ಶುದ್ಧೋಧನನ್ನೇ ಜಿನ ಅಂತ ಅಲ್ಲಿ ಒಂದ್ ರೀತಿ ವಿಶೇಷಣ ಕೊಟ್ಟು ಹೇಳಿರುವಂತದ್ದು. ಶುದ್ಧೋಧನ ಅಂತ ಹೆಸರು ಹೇಳಿಲ್ಲ, ಆ ಎಂತವನು ಅಂತ ಹೇಳಿ ಇಂದ್ರಿಯಗಳನ್ನ ಜಯಿಸಿದವನು ಅಂತ ಈ ರೀತಿಯಾಗಿ ಹೇಳಿರುವಂತದ್ದು ಅಂತ ಹೇಳಿದ್ರು. ಅದು ಯಾರು ಹೇಳಿದ್ದಾರೆ? ಅದನ್ನ ಮಧ್ವಾಚಾರ್ಯರು ಕೂಡ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಉಲ್ಲೇಖ ಮಾಡಿದ್ದಾರೆ ಅಂತ ತಿಳಿಸಿದ್ರು. ಏನಂತ? ಶುದ್ಧೋಧನೇತ್ಯೇವ ಜಿನೇತಿ ಚೊ ಜಿನೇತಿ ಚ ಉಕ್ತಃ, ಶುದ್ಧೋಧನೇತ್ಯೇವ ಜಿನೇತಿ ಚೋಕ್ತಃ. ಶುದ್ಧೋಧನನನ್ನೇ ಜಿನ ಅಂತ ಹೆಸರಿಂದಾಗಿ ಹೇಳಿದ್ದಾರೆ ಭಾಗವತದಲ್ಲಿ ಅಂತ ಹೇಳಿ ಸ್ಪಷ್ಟವಾಗಿ ಆ ಬುದ್ಧನನ್ನ, ಬುದ್ಧನ ತಂದೆಯನ್ನ ಜಿನ ಅಂತ ಹೇಳಿದ್ರೆ ಶುದ್ಧೋಧನನನ್ನೇ ಜಿನ ಅಂತ ಹೇಳಿದ್ದಾರೆ ಅಂತ ಹೇಳಿ ಮಧ್ವಾಚಾರ್ಯರು ಕೂಡ ಸ್ಪಷ್ಟ ಸ್ಪಷ್ಟಪಡಿಸ್ತಾರೆ. ಮಧ್ವಾಚಾರ್ಯರು ಕೂಡ ಯಾಕೆ ಹೇಳಿದ್ರು ಅಂತ ಹೇಳಿದ್ರೆ, ಬಹಳಷ್ಟು ಪುರಾಣಗಳಲ್ಲಿ ಬುದ್ಧನ ತಂದೆ ಶುದ್ಧೋಧನ, ಈ ಎರಡೂ ಬುದ್ಧರು ಕೂಡ ಒಂದೇ ಅಂತ ಬಹಳ ಸ್ಪಷ್ಟವಾಗಿ ತಿಳಿದಿದೆ. ಎಲ್ಲಿ ಅಂತ ಹೇಳಿದ್ರೆ, ಒಂದು ಭವಿಷ್ಯ ಪುರಾಣ, ಆ ಬಹಳಷ್ಟು ಪುರಾಣಗಳಲ್ಲಿ ಗೌತಮ ಬುದ್ಧ ಮತ್ತೆ ಈ ವಿಷ್ಣು ಅವತಾರವಂತಹ ಬುದ್ಧ ಎರಡೂ ಕೂಡ ಒಂದೇ. ಆ ಈ ಗೌತಮ ಬುದ್ಧನ ತಂದೆ ಶುದ್ಧೋಧನ ಇಬ್ರು ಕೂಡ ಒಂದೇ ಅಂತಾನೆ ಹೇಳುವಂತಹ ಅನೇಕ ಉಲ್ಲೇಖಗಳು ಸಿಗುತ್ತೆ. ಉದಾಹರಣೆಗೆ ಯಾವುದು ಅಂತ ಹೇಳಿದ್ರೆ ಭವಿಷ್ಯ ಪುರಾಣ. ಭವಿಷ್ಯ ಪುರಾಣದಲ್ಲಿ ಆರನೇ ಚಾಪ್ಟರು ಮೂವತ್ತಾರನೇ ಶ್ಲೋಕದಲ್ಲಿ ಈ ರೀತಿಯಾಗಿ ಹೇಳ್ತಾರೆ. ಏತ ಏತಸ್ಮಿನ್ನೇವ ಕಾಲೇತು ಕಲಿನಾ ಸಂಸ್ಕೃತೋ ಹರಿಹಿ ಕಶ್ಯಪಾದುದ್ಭವೋ ದೇವೋ ಗೌತಮೋ ನಾಮ ವಿಶ್ರುತಃ ಅಂತ ಹೇಳಿದ್ರೆ, ಆ ಭಗವಂತನೇ ಗೌತಮ ಎನ್ನುವಂತಹ ಹೆಸರಿನಿಂದಾಗಿ ಕಶ್ಯಪ ಗೋತ್ರದಲ್ಲಿ ಗೌತಮ ಎನ್ನುವಂತಹ ಹೆಸರೇ ಇಟ್ಕೊಂಡು ಹುಟ್ಟುತ್ತಾನೆ ಅಂತ ಈ ರೀತಿಯಾಗಿ ಇದೆ ಅಲ್ಲಿ. ಏತಸ್ಮಿನ್ನೇವ ಕಾಲೇತು ಕಲಿನಾ ಸಂಸ್ಕೃತೋ ಹರಿಹಿ ಸಂಸ್ಕೃತೋ ಸಂಸ್ಮೃತೋ ಹರಿಹಿ ಕಾಶ್ಯಪಾದುದ್ಭವೋ ದೇವೋ ಗೌತಮೋ ನಾಮ ವಿಶ್ರುತಃ. ಕಾಶ್ಯಾದುದ್ಭವೋ, ಕಾಶ್ಯಪ ಗೋತ್ರದಲ್ಲಿ ಉತ್ಪನ್ನ ಆದಂತಹ ಗೌತಮೋ ನಾಮ ವಿಶ್ರುತಃ, ಗೌತಮ ಅಂತ ಪ್ರಖ್ಯಾತನಾದಂತಹ ಯಾವ ಬುದ್ಧ ಇದ್ದಾನೆ ಅವನು ಜನ ಹುಟ್ಟುತ್ತಾನೆ ಅಂತ ಈ ರೀತಿಯಾಗಿ ಅದು ಭವಿಷ್ಯ ಪುರಾಣದಲ್ಲಿ ಹೇಳಿದ್ದಾರೆ ಸ್ಪಷ್ಟವಾಗಿ. ಅಂತ ಹೇಳಿದ್ರೆ ಭಗವಂತನ ಅವತಾರ ಗೌತಮ ಬುದ್ಧ ಅಂತಾನೆ ಆಯ್ತು. ಕೆಲವೊಂದಿಷ್ಟು ಜನ ಏನ್ ಹೇಳ್ತಾರೆ, ಈ ಬುದ್ಧ ಬೇರೆ ಆ ಬುದ್ಧ ಬೇರೆ. ಯಾಕೆ ಅಂತ ಹೇಳಿದ್ರೆ ವಿಷ್ಣುವಿನ ಅವತಾರವಾದಂತಹ ಬುದ್ಧ ಸುಗತ ಬುದ್ಧ ಅಂತ, ಈ ಬುದ್ಧ ಗೌತಮ ಬುದ್ಧನ ಹೆಸರು ಗೌತಮ ಬುದ್ಧ ಅಂತ. ಇಬ್ರು ಕೂಡ ಬೇರೆ ಬೇರೆ ಬುದ್ಧನೇ, ಇಬ್ರು ಕೂಡ ಒಂದೇ ಆಗೋದಿಲ್ಲ ಅಂತ ಬಹಳಷ್ಟು ಜನ ಹೇಳ್ತಾರೆ. ಅಲ್ಲಿ ಸುಗತ ಅನ್ನೋದು ವಿಶೇಷಣ, ಗೌತಮ ಬುದ್ಧನಿಗೆ ವಿಶೇಷಣವಾಗಿ ಹೇಳಿರುವಂತಹದ್ದು. ಅವನು ಆ ರೀತಿಯಾಗಿ ಸುಂದರ ಅಂತ ರಾಮ ಅಂತ ಹೇಳ್ತಾರಲ್ಲ, ಹಾಗೆ ಸುಗತ ಬುದ್ಧ, ಗೌತಮ ಬುದ್ಧನಿಗೆ ಸುಗತ ಬುದ್ಧ ಅಂತನೂ ಕೂಡ ಕರೀತಾರೆ. ಎರಡೂ ಕೂಡ ಒಂದೇ, ಬೇರೆ ಬೇರೆ ಅಲ್ಲ ಅಂತ ಇದರಿಂದ ಗೊತ್ತಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ವಿಷ್ಣುವಿನ ಅವತಾರನೇ ಗೌತಮ ಅನ್ನುವಂತಹ ಹೆಸರು ಇಟ್ಕೊಂಡಿರುವಂತಹ ಬುದ್ಧ ಅವತಾರ ಅಂತ ಭವಿಷ್ಯ ಪುರಾಣದಲ್ಲಿ ಬರುತ್ತೆ. ಕಾಶ್ಯಪಾದ್ ಉದ್ಭವೋ ದೇವೋ ಗೌತಮೋ ನಾಮ ವಿಶ್ರುತಃ ಅಂತ. ಅದಾದ ನಂತರ ನರಸಿಂಹ ಪುರಾಣದಲ್ಲೂ ಕೂಡ ಬರುತ್ತೆ. ಆ ಅದು ಮೂವತ್ತಾರನೇ ಅಧ್ಯಾಯ ಒಂಬತ್ತನೇ ಶ್ಲೋಕ. ಕಲೋ ಪ್ರಾಪ್ತೆ ಯಥಾ ಬುದ್ಧೋ ಭವೇನ್ನಾರಾಯಣ ಪ್ರಭು. ನಾರಾಯಣನೇ ಕಲಿಯುಗದಲ್ಲಿ ಬುದ್ಧನಾಗಿ ಅವತಾರ ಮಾಡ್ತಾನೆ ಅಂತ ಹೇಳಿ ನರಸಿಂಹ ಪುರಾಣದಲ್ಲಿದೆ. ಇನ್ನ ಪದ್ಮ ಪುರಾಣದಲ್ಲೂ ಕೂಡ ಇದೆ. ಯಾವುದು ಅಧ್ಯಾಯ, ಯಾವುದು ಚಾಪ್ಟರ್ ಇನ್ನೂರ ಮೂವತ್ತಾರು ಆರನೇ ಶ್ಲೋಕದಲ್ಲಿ ದೈತ್ಯಾನಾಂ ನಾಶನಾರ್ಥಾಯ ವಿಷ್ಣುನಾ ಬುದ್ಧ ರೂಪಿಣ. ದೈತ್ಯಾನಾಂ ದೈತ್ಯರನ್ನ ನಾಶಗೊಳಿಸ್ಲಿಕ್ಕೋಸ್ಕರವಾಗಿ. ಅಷ್ಟೇ ಯಾಕೆ ಪುರಾಣದಲ್ಲಿ ಬಿಡ್ರಿ, ನಮ್ಮ ಪುರಾಣದವ್ರು ಬಿಡಿ, ಬೌದ್ಧ ಮತದವರೇ ವಿಷ್ಣುವಿನ ಅವತಾರ ಅಂತ ಅಂಗೀಕಾರ ಮಾಡ್ತಾರೆ. ಅವರದೇ ಗ್ರಂಥಗಳಲ್ಲಿ, ಅವ್ರದೇ ಆ ಒಂದು ಒಂದಿಷ್ಟು ಗ್ರಂಥಗಳಿದೆಯಲ್ಲ, ಆ ಗ್ರಂಥಗಳಲ್ಲಿ ಯಾವುದು ಹೇಮಾದ್ರಿ ವ್ರಟಖಂಡ ಅಂತ ಯಾವ್ದೋ ಒಂದು ಅವ್ರದ್ದು ಗ್ರಂಥ ಅಂತ, ಅದರಲ್ಲಿ ಹದಿನೈದನೇ ಚಾಪ್ಟರ್ ಅಲ್ಲಿ ಶುದ್ಧೋದನೇನ ಬುದ್ಧೋ ಭೂತ್ ಸ್ವಯಂ ಪುತ್ರೋ ಜನಾರ್ದನಃ ಅಂತ. ಸ್ವಯಂ ಪುತ್ರೋ ಜನಾರ್ದನನೇ ಸ್ವಯಂ ಖುದ್ ತಾನಾಗಿಯೇ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಶುದ್ಧೋಧನನ ಮಗನಾಗಿ ಬುದ್ಧನಾಗಿ ಅವತಾರ ತಾಳ್ತಾನೆ ಅಂತ ಹೇಳಿ ಅವ್ರದೇ ಗ್ರಂಥದಲ್ಲಿ ಹೇಳಿದ್ದಾರೆ. ಬುದ್ಧರೇ ಅಂಗೀಕಾರ ಮಾಡಿದ್ದಾರೆ. ಇದಕ್ಕಿಂತ ಏನ್ ಬೇಕು, ಇಬ್ರು ಕೂಡ ಒಂದೇ ಅಂತ ಹೇಳಲಿಕ್ಕೆ.
ಇನ್ನೊಂದು ಸಂಶಯ ಬರ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಈ ಭಗವಂತನ ಅವತಾರ ಬುದ್ಧ ಇದೆಯಲ್ಲ, ಅದೆಲ್ಲ ಅವತಾರ ಆಗಿದ್ದು ಅಂತ ಹೇಳಿದ್ರೆ ಬುದ್ಧಗಯ ಅಂತ ಬಿಹಾರಲ್ಲಿ ಬರುತ್ತೆ. ಇನ್ನು ಗೌತಮ ಬುದ್ಧ ಎಲ್ಲಿ ಹುಟ್ಟಿದ್ದು ಅಂತ ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದ್ರೆ ಲುಂಬಿನಿ ನೇಪಾಳ ಹತ್ರ ಬರುವಂತಹ ಕಡೆಯಲ್ಲಿ ಅವ್ರು ಹುಟ್ಟಿದ್ದು ಅಂತ ಈ ರೀತಿಯಾಗಿ ಬರುತ್ತೆ. ಅಂದರೆ ಇಬ್ಬರು ಕೂಡ ಬೇರೆ ಬೇರೆ ಕಡೆ ಹುಟ್ಟಿದ್ದಾರೆ, ಅದರಿಂದ ಇಬ್ಬರು ಕೂಡ ಬೇರೆ ಬೇರೆ ಇರ್ಬೋದು ಅಂತ ಸಂಶಯ ಬರ್ಬೋದು. ಇಲ್ಲಿ ಭಾಗವತದಲ್ಲಿ ಹೇಳ್ತಾರಲ್ಲ, ಭಗವಂತನ ಅವತಾರವಾದಂತಹ ಬುದ್ಧ ಕೀಕಟ ಅನ್ನುವಂತಹ ಪ್ರದೇಶದಲ್ಲಿ ಹುಟ್ಟುತ್ತಾನೆ ಅಂತ. ಅಲ್ಲಿ ಕೀಕಟ ಅಂದರೆ ಊರಿನ ಹೆಸರಲ್ಲ ಹೊರತಾಗಿ ಅದೊಂದು ಪ್ರದೇಶ,
ಒಂದು ಪ್ರದೇಶಕ್ಕೆ ಹೆಸರು ಕೀಕಟ ಅಂತ ಹೇಳಿದ್ರೆ ಮ್ಲೇಚ್ಛರು ವಾಸ ವಾಸ ಮಾಡುವಂತಹ ಪ್ರದೇಶ ಅಂತ ಹೊರತಾಗಿ ಊರಿನ ಹೆಸರಲ್ಲ. ಜಾಸ್ತಿ ಬಹಳಷ್ಟು ಊರುಗಳ ಹೆಸರುಗಳನ್ನ ಸ್ಪಷ್ಟವಾಗಿ ಪುರಾಣದಲ್ಲಿ ಹೇಳೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಕೀಕಟ ಅಂತ ಹೇಳಿದ್ರೆ ಮ್ಲೇಚ್ಛರು ವಾಸ ಮಾಡುವಂತಹ ಜಾಗ ಅಂತ. ಅಂತಹ ಜಾಗದಲ್ಲಿ ಭಗವಂತನ ಅವತಾರ ಆಯಿತು ಅಂತ, ಅದರಿಂದ ವಿರೋಧ ಬರೋದಿಲ್ಲ. ಇನ್ನು ಅಷ್ಟೇ ಅಲ್ಲದೆ ನೇಪಾಳಿಂದ, ಅದು ಬಿಹಾರಿಂದ ನೇಪಾಳ ಬಹಳ ದೂರ ಇಲ್ಲ, ಒಂದು ನಾನ್ನೂರು ಕಿಲೋಮೀಟರ್ ಅಷ್ಟಿದೆ. ಹಾಗಾಗಿ ಇತಿಹಾಸಕಾರರಿಗೆ ಆ ಕಡೆ ಈ ಕಡೆ ಆಗಿರಬಹುದೇನೋ.
ತಾಯಿ ಹೆಸರು ಬೇರೆ, ಇವ್ರ ತಾಯಿ ಹೆಸರು ಬೇರೆ, ಇಷ್ಟೆಲ್ಲಾ ಪ್ರಮಾಣಗಳು ಸಿಕ್ಕಿದೆ. ಇನ್ನೂ ಕೂಡ ಏನ್ ಬೇಕು? ಅದಕ್ಕೂ ಕೂಡ ಉತ್ತರಗಳು ಹುಡುಕಿದ್ರೆ ಸಿಕ್ಕೇ ಸಿಗುತ್ತೆ. ಅಂದ ಗೌತಮ ಬುದ್ಧ ಮತ್ತೆ ಈ ಭಗವಂತನ ಅವತಾರವಾದಂತಹ ಬುದ್ಧ ಎರಡೂ ಕೂಡ ಒಂದೇ. ಹಾಗಾದ್ರೆ ವೇದಗಳೆಲ್ಲ ಸುಳ್ಳು ಇತ್ಯಾದಿಗಳನ್ನ ಯಾಕೆ ಹೇಳಿದ್ದು ಅಂತ ಹೇಳಿದ್ರೆ, ದೈತ್ಯರ ಮೋಹಗೊಳಿಸ್ಲಿಕ್ಕೋಸ್ಕರವಾಗಿ. ದೈತ್ಯರಲ್ಲೂ ಕೂಡ ವೇದವನ್ನು ತಿಳ್ಕೊಂಡು ಎಲ್ಲಾ ಸಜ್ಜನರಿಗೂ ಕೂಡ ನಾಶ ಮಾಡ್ತಿದ್ರು, ಸಾಯಿಸ್ತಿದ್ರು. ಅದರಿಂದಾಗಿ ಅವರನ್ನ ಮೆಟ್ಲಿಕ್ಕೋಸ್ಕರವಾಗಿ, ಅವರನ್ನ ದಾರಿ ತಪ್ಪಲಿಕ್ಕೋಸ್ಕರವಾಗಿ, ಅವರನ್ನು ಮೋಹಗೊಳಿಸ್ಲಿಕ್ಕೋಸ್ಕರವಾಗಿ ಬೌದ್ಧ ಅವತಾರ ಆಗಿದ್ದು ಅಂತ ಇದು ನಿಷ್ಕರ್ಷ. ಸರಿ, ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ. ಶ್ರೀ ಗುರು.